Welcome back to my YouTube channel. For more interesting videos, like, share and subscribe. ಕರ್ನಾಟಕದ ಸುಂದರ ಜಲಪಾತಗಳು. ದೇವರಗುಂಡಿ ಜಲಪಾತ, ದಕ್ಷಿಣ ಕನ್ನಡ. 20 ಮೀಟರ್ ಎತ್ತರದಿಂದ ಜಿನುಗುವ ಹಾವೇರಿ ಜಿಲ್ಲೆಯ ಹೊಂಗಿನಕಲ್ ಜಲಪಾತ. 92 ಮೀಟರ್ ಎತ್ತರದಿಂದ ಜಿನುಗುವ ಬೆಂಗಳೂರು ಅರ್ಬನ್ನ ಮುತ್ಯಾಲ ಜಲಪಾತ. 98 ಮೀಟರ್ ಎತ್ತರದಿಂದ ಜಿನುಗುವ ಉತ್ತರ ಕನ್ನಡ ಜಿಲ್ಲೆಯ ಶಿವಗಂಗಾ ಜಲಪಾತ. 25 ಮೀಟರ್ ಎತ್ತರದಿಂದ ಜಿನುಗುವ ಬೆಳಗಾವಿ ಜಿಲ್ಲೆಯ ಗೊಡಚಿನಮಕ್ಕಿ ಜಲಪಾತ. 30 ಫೀಟ್ ಎತ್ತರದಿಂದ ಜಿನುಗುವ ಚಿಕ್ಕಮಗಳೂರು ಜಿಲ್ಲೆಯ ಮಾಣಿಕ್ಯಧಾರ ಜಲಪಾತ. 259 ಮೀಟರ್ ಎತ್ತರದಿಂದ ಜಿನುಗುವ ಶಿವಮೊಗ್ಗ ಜಿಲ್ಲೆಯ ಬರ್ಕಾನ ಜಲಪಾತ. 455 ಮೀಟರ್ ಎತ್ತರದಿಂದ ಜಿನುಗುವ ಶಿವಮೊಗ್ಗ ಜಿಲ್ಲೆಯ ಕುಂಚಿಕಲ್ ಜಲಪಾತ. 20 ಮೀಟರ್ ಎತ್ತರದಿಂದ ಜಿನುಗುವ ಮೈಸೂರು ಜಿಲ್ಲೆಯ ಚುಂಚನಕಟ್ಟೆ ಜಲಪಾತ. 200 ಮೀಟರ್ ಎತ್ತರದಿಂದ ಜಿನುಗುವ ಉತ್ತರ ಕನ್ನಡ ಜಿಲ್ಲೆಯ ಮಾಗೋಡ್ ಜಲಪಾತ. 110 ಮೀಟರ್ ಎತ್ತರದಿಂದ ಜಿನುಗುವ ಶಿವಮೊಗ್ಗದ ಡಬ್ಬೆ ಜಲಪಾತ. 52 ಮೀಟರ್ ಎತ್ತರದಿಂದ ಜಿನುಗುವ ಬೆಳಗಾವಿ ಜಿಲ್ಲೆಯ ಗೋಕಾಕ್ ಜಲಪಾತ. 123 ಮೀಟರ್ ಎತ್ತರದಿಂದ ಜಿನುಗುವ ಚಿಕ್ಕಮಗಳೂರು ಜಿಲ್ಲೆಯ ಉಂಚಳ್ಳಿ ಜಲಪಾತ. 52 ಮೀಟರ್ ಎತ್ತರದಿಂದ ಜಿನುಗುವ ಕೊಡಗು ಜಿಲ್ಲೆಯ ಇರುಪು ಜಲಪಾತ. 253 ಮೀಟರ್ ಎತ್ತರದಿಂದ ಜಿನುಗುವ ಉತ್ತರ ಕನ್ನಡ ಜಿಲ್ಲೆಯ ಸಾತೋಡಿ ಜಲಪಾತ. 253 ಮೀಟರ್ ಎತ್ತರದಿಂದ ಜಿನುಗುವ ಶಿವಮೊಗ್ಗ ಜಿಲ್ಲೆಯ ವಿಶ್ವಪ್ರಸಿದ್ಧ ಜೋಗ ಜಲಪಾತ. 21 ಮೀಟರ್ ಎತ್ತರದಿಂದ ಜಿನುಗುವ ಮಡಿಕೇರಿ ಜಿಲ್ಲೆಯ ಅಪ್ಪೆ ಫಾಲ್ಸ್. 98 ಮೀಟರ್ ಎತ್ತರದಿಂದ ಜಿನುಗುವ ಚಾಮರಾಜನಗರ ಜಿಲ್ಲೆಯ ಶಿವನಸಮುದ್ರ ಜಲಪಾತ. 168 ಮೀಟರ್ ಎತ್ತರದಿಂದ ಜಿನುಗುವ ಚಿಕ್ಕಮಗಳೂರು ಜಿಲ್ಲೆಯ ಅಬ್ಬೆ ಜಲಪಾತ.